ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ ಹದಿನಾರು ಕಂತಿನ ಹಣ ಯಾರ ಖಾತೆಗೆ ಬಂದಿಲ್ಲ ಅವರೆಲ್ಲರೂ ಕೂಡ ವಿಡಿಯೋನ ತಪ್ಪ ತಪ್ಪದೆ ಕೊನೆವರೆಗೂ ನೋಡಿ ಅಂತ ಹೇಳ್ತೀನಿ. ಯಾಕೆ ಅಂದರೆ ತುಂಬ ಜನ ಮಹಿಳೆಯರು ಕಮೆಂಟ್ ಮಾಡ್ತಾ ಇದ್ದೀರಾ, ನಮ್ಮದು ಕಲಬುರಗಿ, ರಾಯಚೂರು, ಶಿವಮೊಗ್ಗ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು, ಹಾಸನ, ಮೈಸೂರು, ಮಂಡ್ಯ, ಚಿತ್ರದುರ್ಗದ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಪ್ರತಿಯೊಂದು ಜಿಲ್ಲೆಗಳಿಂದ ಕೂಡ ಕಮೆಂಟ್ ಮಾಡ್ತಾ ಇದ್ದೀರಾ, ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ಯಾಕೆ ಬಂದಿಲ್ಲ, ಸೊ ನಮ್ಮ ರಿಲೇಟಿವ್ಸಿಗೆ ಬಂದಿದೆ, ನಮ್ಗೆ ಯಾಕೆ ಬಂದಿಲ್ಲ, ಹಾಗಾದರೆ ಹಣ ರಿಲೀಸ್ ಆಗಿರೋದೇ ಸುಳ್ಳ ಅಥವಾ ಈ ರೀತಿ ಸಾಕಷ್ಟು ಕಮೆಂಟ್ಗಳು ಹರಿದಾಡ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗಾದರೆ ನಮ್ಗೆ ಯಾವಾಗ ಬರುತ್ತೆ ಅನ್ನೋದು ಒಂದಿಷ್ಟು ಜನರಿಗೆ ಗೊಂದಲ ಕೂಡ ಇದೆ. ಇದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನು ಕೊಡ್ತೀನಿ. ನಿಮಗೆ ಯಾವ ದಿನಾಂಕದಂದು ಹಣ ಜಮಾ ಆಗತ್ತೆ, ಹಾಗೆ ಯಾವಾಗ ಹಣ ಸಿಗತ್ತೆ ಅನ್ನೋದ್ರ ಬಗ್ಗೆ, ಹಾಗೆ ಯಾಕೆ ಇನ್ನೂ ಹಣ ನಿಮಗೆ ರಿಲೀಸ್ ಆಗಿಲ್ಲ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಸಂಕ್ಷಿಪ್ತವಾಗಿ ಕೊನೆವರೆಗೂ ನೋಡಿ. ಹಾಗೆ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಖಂಡಿತ ನಿಮಗೆ ಪೂರ್ತಿಯಾಗಿರುವಂಥ ಇನ್ಫಾರ್ಮೇಶನ್ ಗೊತ್ತಾಗಲ್ಲ. ಪೂರ್ತಿಯಾಗಿ ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಹೇಳ್ಬೇಕಂದ್ರೆ ಉಚಿತ ಗೃಹಲಕ್ಷ್ಮಿ ಯೋಜನೆ ಈಗಾಗಲೇ ಹದಿನಾರು ಕಂತಿನ ಹಣವನ್ನ ಪ್ರತಿಯೊಬ್ಬರು ಕೂಡ ಪಡ್ಕೊಂಡಿದ್ದೀರಾ. ಆದ್ರೆ ಕೆಲವರು ಮಾತ್ರ ಹದಿನೈದು ಕಂತಿನ ಹಣವನ್ನ ಮಾತ್ರ ಪಡ್ಕೊಂಡಿದ್ದೀರಾ, ಇನ್ನು ಹದಿನಾರನೇ ಕಂತಿನ ಹಣ ರಿಲೀಸ್ ಆಗಿಲ್ಲ. ನಿಜ ಹೇಳ್ಬೇಕು ಅಂದ್ರೆ ಹದಿನಾರನೇ ಕಂತಿನ ಹಣ ಶಿವರಾತ್ರಿ ಹಬ್ಬದ ದಿನದಂದೇ ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣ ಸಾಕಷ್ಟು ಮಹಿಳೆಯರಿಗೆ ರಿಲೀಸ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಮ ಅಂದ್ರೆ ಸಾಕಷ್ಟು ಜನ ಮಹಿಳೆಯರು ಹಣವನ್ನ ಪಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಅನ್ನಭಾಗ್ಯ ಯೋಜನೆ ಹಣವು ಕೂಡ ರಿಲೀಸ್ ಆಗಿದೆ, ಹಾಗೆ ಪೆನ್ಷನ್ ಹಣವು ಕೂಡ ಸಿಕ್ಕಿದೆ. ಆದ್ರೆ ತುಂಬಾ ಜನ ಏನ್ ಹೇಳ್ತಾ ಇದ್ದೀರಾ, ನಮ್ಗೆ ಪೆನ್ಷನ್ ಬಂದಿಲ್ಲ, ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ, ಗೃಹಲಕ್ಷ್ಮಿ ಯೋಜನೆ ಹಣವಂತೂ ಬಂದೇ ಇಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಯಾರಿಗೂ ಕೂಡ ರಿಲೀಸ್ ಆಗಿಲ್ಲ ಅಂತ. ಒಂದು ಮಾಹಿತಿಯನ್ನ ಹೇಳ್ಬೇಕು ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತ ರಿಲೀಸ್ ಆಗಿದೆ. ಶಿವರಾತ್ರಿ ಹಬ್ಬದ ಟೈಮಲ್ಲೇ ರಿಲೀಸ್ ಆಗಿರುವಂಥದ್ದು, ಹಣ ಕೂಡ ಬಿಡುಗಡೆ ಆಗಿದೆ, ಸಾಕಷ್ಟು ಜನ ಮಹಿಳೆಯರಿಗೆ ಸಿಕ್ಕಿದೆ ಅನ್ನೋದು ಒಂದು ಕ್ಲಾರಿಟಿ ಇದೆ ನಿಮ್ಗೆ. ಯಾಕಂದ್ರೆ ನೀವು ನೋಡ್ಬೋದು, ಹಿಂದಿನ ವಿಡಿಯೋ ಆಗಿರ್ಬೋದು ಅಥವಾ ನಿನ್ನೆ ಮಾಡಿರ್ಬೋದು, ಮೊನ್ನೆ ಮಾಡಿರುವ ವಿಡಿಯೋಗಳನ್ನ ನೀವು ಗಮನಿಸ್ಬೋದು. ತುಂಬಾ ಜನ ಕಮೆಂಟ್ ಮಾಡಿದ್ದಾರೆ. ಒಬ್ರಿಬ್ರು ಕಮೆಂಟ್ ಮಾಡಿದ್ರೆ ನೀವು ನಂಬಿ ಅಂತ ನಾನು ಹೇಳಕ್ಕಾಗಲ್ಲ. ಯಾಕಂದ್ರೆ ಅಲ್ಲಿ ಸಾಕಷ್ಟು ಜನ ಮಹಿಳೆಯರು ಕಮೆಂಟ್ ಮಾಡಿದ್ದಾರೆ, ನಮಗ್ ಬಂದಿದೆ, ನಮಗ್ ಬಂದಿದೆ, ನಮಗ್ ಮೊನ್ನೆ ಜಮಾ ಆಯ್ತು, ನಿನ್ನೆ ಜಮಾ ಆಯ್ತು, ಮಧ್ಯಾಹ್ನ ಒಂದ್ ಗಂಟೆಗೆ ಜಮಾ ಆಗಿದೆ, ಸಂಜೆ ಐದು ಗಂಟೆಗೆ ಜಮಾ ಆಗಿದೆ, ಈ ರೀತಿಯಾಗಿ ಸಾಕಷ್ಟು ಜನ ಕಮೆಂಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅದ್ರ ಪ್ರಕಾರ ನೀವು ನೋಡೋದಾದ್ರೆ ಹಣ ಬಂದಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತ ನಿಮ್ಗೆ ಗೊತ್ತಾಯ್ತು ಅನ್ಕೊಂತೀನಿ. ಹೌದು, ಹಣ ಸಿಕ್ಕಿರೋದು ಇಲ್ಲಿ ನೂರಲ್ಲಿ ಹೇಳ್ಬೇಕು ಅಂದ್ರೆ ಒಂದು ಐವತ್ತು ಪರ್ಸೆಂಟ್ ಜನ ಮಹಿಳೆಯರಿಗೆ ಸಿಕ್ಕಿದೆ ಅಂತ ಹೇಳ್ಬೋದು. ಇನ್ನು ಫಿಫ್ಟಿ ಪರ್ಸೆಂಟ್ ಜನ ಮಹಿಳೆಯರಿಗೆ ಹದಿನಾರನೇ ಕಂತಿನ ಹಣ ರಿಲೀಸೇ ಆಗಿಲ್ಲ ಅಥವಾ ಹಣನೂ ಬಂದಿಲ್ಲ ಅವರಿಗೆ.
ಅನ್ನಭಾಗ್ಯ ಯೋಜನೆ ಹಣವೂ ಬಂದಿಲ್ಲ, ಪೆನ್ಷನ್ ಬಂದಿಲ್ಲ, ಕೆಲವರಿಗೆ ಕೆಲವರಿಗೆ ಗೃಹಲಕ್ಷ್ಮಿ ಯೋಜನೆ ಹಣವೂ ಕೂಡ ಬಂದಿಲ್ಲ. ಇದರಿಂದ ಸಾಕಷ್ಟು ಜನ ಬೇಜಾರು ಕೂಡ ಮಾಡ್ಕೊಂಡಿದ್ದಾರೆ. ಯಾಕೆ ಮಾಡಿದ್ರೆ ಎಲ್ಲರಿಗೂ ಒಟ್ಟಿಗೆ ರಿಲೀಸ್ ಮಾಡಬೇಕಿತ್ತು, ಒಬ್ರಿಗೆ ರಿಲೀಸ್ ಮಾಡಿ ಒಬ್ರಿಗೆ ಹಾಕ್ಬಿಟ್ಟಿದ್ದಾರೆ. ನಮ್ಗೆ ಅನ್ನಭಾಗ್ಯ ಯೋಜನೆ ಹಣವೂ ಬಂದಿಲ್ಲ, ಮೂರು ತಿಂಗಳಿಂದಾನೇ ಬಂದಿಲ್ಲ, ಇತ್ಲ ಗೃಹಲಕ್ಷ್ಮಿ ಯೋಜನೆ ಹಣವೂ ಬಂದಿಲ್ಲ. ನೀವು ಹೇಳ್ತಾ ಇದ್ದೀರಾ ಬಂದಿದೆ ಅಂತ, ಇದು ಎಷ್ಟು ಸರಿ? ಅವ್ರಿಗೆ ಬಂದಿದೆ ಅಂತ ಹೇಳ್ತಿದ್ದೀರಾ, ನಮಗೆ ಬಂದಿಲ್ಲ ಅಂದ್ರೆ ನೀವು ಹೇಳ್ತಾ ಇರೋದೇ ಸುಳ್ಳು ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕೋಪ ಕೂಡ ಮಾಡ್ಕೊಂಡಿದ್ದೀರಾ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಲ್ಲಿ ಅದೇ ನಾನು ಹೇಳ್ದಂಗೆ ಫಿಫ್ಟಿ ಪರ್ಸೆಂಟ್ ಜನ ಮಹಿಳೆಯರಿಗೆ ಬಂದಿದೆ, ಇನ್ ಫಿಫ್ಟಿ ಪರ್ಸೆಂಟ್ ಜನ ಮಹಿಳೆಯರಿಗೆ ಬಂದಿಲ್ಲ. ಸೊ ಇಲ್ಲಿ ಹಣವನ್ನ ಯಾರೆಲ್ಲ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ ಅವ್ರು ಯಾರು ಯೋಚನೆ ಮಾಡೋ ಅಂಥದ್ದು ಪ್ರಮೇಯ ಬೇಡ. ಯಾಕಂದ್ರೆ ತುಂಬಾ ಜನ ಕೇಳ್ತಾ ಇದ್ದೀರಾ, ನಾವೇನಾದ್ರು ಅಡ್ರೆಸ್ ಪ್ರೂಫ್ ತಗೊಂಡು ಮತ್ತೆ ಬ್ಯಾಂಕಿಗೆ ಹೋಗ್ಬೇಕಾ, ಅಥವಾ ಬೆಂಗಳೂರು ಒಂದಿಗೆ ಹೋಗ್ಬೇಕಾ, ಅಥವಾ ಪೋಸ್ಟ್ ಆಫೀಸಿಗೆ ಏನಾದ್ರು ಹಣವನ್ನ ಹಾಕ್ತಾರಾ, ಅಲ್ಲಿ ವಿಚಾರಿಸ್ಬೇಕಾ ಅಂತ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಎಲ್ಲೂ ಹೋಗಿ ವಿಚಾರಿಸ್ಬೇಡಿ, ಏನು ಕೂಡ ಮಾಡಕ್ ಹೋಗ್ಬೇಡಿ. ನಿಮ್ ದಾಖಲಾತಿಗಳು ಸರಿ ಇದ್ದು ಇಷ್ಟು ದಿನ ನೀವು ಸರಿ ಇಲ್ಲ ಅಂದ್ರೆ ಹದಿನೈದು ಕಂತಿನ ಹಣ ನಿಮ್ಗೆ ಬರ್ತಾನೆ ಇರ್ಲಿಲ್ಲ. ಸರಿ ಇದ್ದಿದ್ದಕ್ಕೆ ನಿಮ್ಗೆ ಹದಿನೈದು ಕಂತಿನ ಹಣ ಬಂದಿದೆ ಅಂದ್ಮೇಲೆ ನೀವೇನು ವಿಚಾರಿಸೋಂಥದ್ದು ಬೇಡ, ಹೋಗೋದು ಬೇಡ. ಸರ್ಕಾರ ಆ ಥರ ಅಪ್ಡೇಟ್ ಇದ್ರೆ ಸರ್ಕಾರನೇ ಕೊಡ್ತಾ ಇತ್ತು, ಬಟ್ ಇನ್ನೇನು ತೊಂದರೆ ಇಲ್ಲ. ಬಟ್ ಹಣ ಆ ಜಮಾ ಆಗಿದೆ ಬೇರೆಯವ್ರಿಗೆ, ನಿಮ್ಗೆ ಯಾಕೆ ಬಂದಿಲ್ಲ ಅನ್ನೋದು ಒಂದು ಗೊಂದಲ ಇರುತ್ತೆ. ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾಕೆ ಈ ರೀತಿ ಮಾಡಿದ್ರು ಈ ಸರಿ ಸರ್ಕಾರ ಅನ್ನೋದು ಎಲ್ಲರಿಗೂ ಕೂಡ ಕನ್ಫ್ಯೂಷನ್. ಯಾಕಂದ್ರೆ ಸ್ವಲ್ಪ ಜನಕ್ಕೆ ಹಾಕಿ ಸ್ವಲ್ಪ ಜನಕ್ಕೆ ಹಾಕಿಲ್ಲ. ನೀವು ನೋಡ್ಬೋದು, ಒಂದು ಫಿಫ್ಟಿ ಪರ್ಸೆಂಟ್ ಜನ ಮಹಿಳೆಯರಿಗೆ ಬಂದಿದ್ರೆ ಇಲ್ಲಿ ಯಾ ಜಾಸ್ತಿ ಜನ ಬಂದಿಲ್ಲ ಅಂತ ಹೇಳೋರೆ ಜಾಸ್ತಿ ಕಮೆಂಟ್ ಬಾಕ್ಸ್ಗಳಲ್ಲಿ, ಸ್ವಲ್ಪ ಜನ ಮಾತ್ರ ನಮಗ್ ಬಂದಿದೆ ಅಂತ ಹೇಳೋರು ಜಾಸ್ತಿ. ಈ ರೀತಿ ಇದ್ದಾಗ ಕೋಪ ಬರುತ್ತೆ ಸಹಜ. ನಮ್ದೇನಾದ್ರು ದಾಖಲಾತಿಗಳು ತಪ್ಪಾಗಿದೆಯಾ ಅಂತ ಅನ್ಸೋದು ಖಂಡಿತ ನಿಜ. ಇಲ್ಲಿ ಏನು ದಾಖಲಾತಿಗಳನ್ನ ತಗೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡಿ, ನಿಮ್ ಟೈಮೇ ವೇಸ್ಟ್ ಆಗತ್ತೆ. ಯಾಕಂದ್ರೆ ಸರ್ಕಾರ ಮಾಡಿರೋದು ಈ ರೀತಿ ಕೆಲಸಕ್ಕೆ ನೀವು ಹೋಗಿ ಯೋಚನೆ ಮಾಡಿದ್ರೆ ಖಂಡಿತ ಟೈಮ್ ವೇಸ್ಟ್ ಆಗುತ್ತೆ. ಹಣ ಜ ಡೆಫಿನೆಟ್ಲಿ ಜಮಾ ಆಗುತ್ತೆ. ಬಟ್ ಯಾವ ದಿನಾಂಕ ಅಂದ್ರೆ ಇದೇ ಸೋಮವಾರದಿಂದ ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣ ಜಮಾ ಆಗ್ತಾ ಹೋಗುತ್ತೆ. ಹಾಗೆ ಹದಿನೇಳನೇ ಕಂತಿನ ಹಣವೂ ಕೂಡ ಹದಿನಾರನೇ ಕಂತು ಎಲ್ಲರಿಗೂ ಪೆಂಡಿಂಗ್ ಇರುವಂತವರಿಗೆ ಹಣ ಹಾಕಿದ ನಂತರ ಹದಿನೇಳನೇ ಕಂತಿನ ಹಣ ಜಮಾ ಆಗುವಂಥದ್ದು. ಅಲ್ಲಿ ತನಕ ಜಮಾ ಆಗಲ್ಲ ಸ್ನೇಹಿತರೆ, ಅದೊಂದು ನೆನಪಿನಲ್ಲಿ ಇಟ್ಕೊಳ್ಳಿ. ಸೊ ಒಬ್ರಿಗೆ ಜಮಾ ಆಗುತ್ತೆ, ಒಬ್ರಿಗೆ ಜಮಾ ಆಗಲ್ಲ, ಒಬ್ರಿಗೆ ಜಮಾ ಆಗಲ್ಲ, ಒಬ್ರಿಗೆ ಜಮಾ ಆಗುತ್ತೆ. ಈ ತರ ಇದ್ದಾಗ ಸಾಕಷ್ಟು ಜನರಿಗೆ ಗೊಂದಲ ಕೂಡ ಉಂಟಾಗತ್ತೆ, ಹಾಗೆ ಕೋಪ ಕೂಡ ಬರುತ್ತೆ ಅಂತಾನೆ ಹೇಳ್ಬೋದು. ಹದಿನೇಳನೇ ಕಂತಿನ ಹಣವನ್ನು ಕೂಡ ಹದಿನಾರನೇ ಕಂತಿನ ಹಣ ಎಲ್ಲ ಮಹಿಳೆಯರಿಗೆ ಕಂಪ್ಲೀಟ್ ಆದ್ಮೇಲೆ ಹದಿನಾರನೇ ಹದಿನಾರನೇ ಕಂತಿನ ಹಣ ಹದಿನೇಳನೇ ಕಂತಿನ ಹಣವನ್ನ ನೆಕ್ಸ್ಟ್ ರಿಲೀಸ್ ಮಾಡ್ತಾರೆ. ಹಾಗೆ ಅನ್ನಭಾಗ್ಯ ಯೋಜನೆ ಹಣವು ಕೂಡ ಬಿಡುಗಡೆ ಆಗಿದೆ. ನಿಮ್ಮಲ್ಲಿ ಯಾರಿಗಾರು ಅನ್ನಭಾಗ್ಯ ಯೋಜನೆ ಹಣ ಬಂದಿದ್ರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ನೋಡ್ತಾ ಇರೋರು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದ್ರು ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಇನ್ನು ಪೆನ್ಷನ್ ಹಣ ನೀವು ನೋಡಿರ್ಬೋದು, ಅಂಗವಿಕಲ ವೇತನ, ವಿಧವೆ ವೇತನ, ಹಾಗೇನೆ ಪ್ರತಿಯೊಂದು ಯಾವ್ಯಾವ ವೇತನಗಳನ್ನ ಕೊಡ್ತಾ ಇದ್ದಾರೆ ಸರ್ಕಾರ, ಆ ವೇತನದ ಹಣವನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ತುಂಬಾ ಜನ ನಮಗ್ ಬಂದಿಲ್ಲ ಬಂದಿಲ್ಲ ಅಂತಾನೆ ಹೇಳ್ತಾ ಇದ್ದೀರಾ.
ಇಲ್ಲಿ ನೀವು ನೋಡ್ತಾ ಇರ್ಬೋದು, ನೀವು ವಯಸ್ಸಾದ್ಮೇಲೆ ಬರುವಂತಹ ಏನು ಹಣ ಏನಿರುತ್ತೆ ಪ್ರತಿ ತಿಂಗಳು ಬರ್ತಾ ಇತ್ತು. ಬಟ್ ಈಗ ಒಂದು ನಾಲ್ಕೈದು ತಿಂಗಳಿಂದ ಬರ್ತಾ ಇಲ್ಲ, ನಮ್ಗೆ ಎರಡು ತಿಂಗಳಿಂದ ಬರ್ತಾ ಇಲ್ಲ, ಮೂರು ತಿಂಗಳಿಂದ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಸೊ ಒಂದು ತ್ರೀ ಮಂತ್ಸ್ ಆದರೂ ನಿಮ್ಗೆ ಹಣ ಬಂದಿಲ್ಲ ಅಂದರೆ ನಿಮ್ಮ ಹತ್ರದಲ್ಲಿರುವಂತಹ ಸೊ ಫುಡ್ ಆಫೀಸು, ನೀವು ಏನು ನಿಮ್ಮ ಅನ್ನ ಬ ಹಣ ಏನಿರುತ್ತೆ, ಫುಡ್ ಆಫೀಸ್ ಡಿಪಾರ್ಟ್ಮೆಂಟ್ ಏನಿರುತ್ತೆ ಅದೇ ಥರನೇ ನಿಮಗೆ ಸೊ ನಾಗರಿಕರ ವಿಚಾರಣೆ ಮಾಡಲಿಕ್ಕೂ ಕೂಡ ಡಿಪಾರ್ಟ್ಮೆಂಟ್ ಇರುತ್ತೆ ತಾಲೂಕು ಆಫೀಸ್ಗಳಲ್ಲಿ, ಅಲ್ಲಿ ಹೋಗಿ ವಿಚಾರಿಸಿ. ಹಾಗೆಯೇ ಸುಮ್ಮನೆ ಇರೋಕ್ಕೆ ಹೋಗಬೇಡಿ. ಬಟ್ ಗೃಹಲಕ್ಷ್ಮಿ ಯೋಜನೆ ಹಣ ಅಂತೂ ಡೆಫಿನೆಟ್ಲಿ ಬರುತ್ತೆ. ಸೊ ಯೋಚನೆಯನ್ನು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇದು ಬಂದ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆಯ ಬಹಳ ಮುಖ್ಯವಾದ ಅಪ್ಡೇಟ್. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೋಸ್ಕರ ಕಾಯ್ತಾ ಇದ್ರಿ, ಇದು ಬಹಳ ಮುಖ್ಯವಾದ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ನಿಮಗೆ ಏನಾದರೂ ಗೊಂದಲಗಳಿದ್ರೆ ಕಮೆಂಟ್ ಮಾಡಿ, ಹಣ ಡೆಫಿನೆಟ್ಲಿ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಇನ್ನೊಂದು ಹೊಸ ಚಾನಲ್ ಏನಿದೆ ಲತಾ ನಿಹಾಲ್ ವ್ಲಾಗ್ಸ್, ಆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸೊ ಆ ಚಾನಲಲ್ಲಿ ನನ್ನ ವೆಯ್ಟ್ ಲಾಸ್ ಜರ್ನಿ ಆಗಿರ್ಬೋದು, ಜ್ಯುವೆಲರಿ ವ್ಲಾಗ್ ಆಗಿರ್ಬೋದು, ಹಾಗೆಯೇ ಗೋಲ್ಡ್ ಕಲೆಕ್ಷನ್ ವಿಡಿಯೋಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.